ನಮಸ್ಕಾರ ಸ್ವಾಮಿ.
ನಮಸ್ಕಾರ ನಮಸ್ಕಾರ. ಸಾಕು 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 ಸಾಕಲ್ಲ, ಬೆನ್ನೋವು ಕೈ ಎತ್ತಕ್ಕಾಗ್ತಾ ಇಲ್ಲ. ಹೋಗೋ ಹೋಗೋ ಹೋಗೋ. ಏ ಮಳವಳ್ಳಿ, ಮೆತ್ತಗ್ ಬರೋ. ಏನು ಇವತ್ತು ಈ ಊರಲ್ಲಿ ಹೆಂಗಸರು ಮಕ್ಕಳು ದೊಡ್ಡವ್ರು ಚಿಕ್ಕವ್ರಲ್ಲ ಮಾಡ್ತಾರೆ.
ಅದ್ ನಿನ್ ನೋಡಲ್ಲಣ್ಣ, ನಿನ್ ಬಟ್ಟೆ ನೋಡಿ.
ಈ ಬಟ್ಟೆ ನೋಡಿ, ಬಿಳಿ ಪಂಚೆ ಬಿಳಿ ಶರ್ಟು ಕಪ್ ಕನ್ನಡಕಕ್ಕೆ ಇಷ್ಟೊಂದು ಮರದೇನ?
ಹ್ಞೂ. ಹೌದಣ್ಣ, ಈಗ ರಾಜಕೀಯದವ್ರು ಹಾಕೋ ಬಟ್ಟೆ ಯಾವ್ದಣ್ಣ?
ಬಿಳಿದು.
ಯಾಕೆ?
ದೇಶ ಆಳಕ್ಕೆ.
ಈ ಡ್ರೆಸ್ ಹಾಳು ಮಾಡ್ಬೇಡ.
ಹಾ, ಯಾಕೋ?
ಈ ಡ್ರೆಸ್ ಆಗಿ ನೀನ್ ನೋಡ್ಬೇಕು ಅಂತ ಸಾನೇ ದಿವಸದ ಆಸೆ ಇತ್ತು.
ಲೇ, ಎಷ್ಟಾಗ್ಲಿ ನೀನ್ ನನ್ನ ಶಿಷ್ಯ ಅಲ್ವೇನ?
ಅಧ್ಯಕ್ಷರು ಬಾಲಕೃಷ್ಣ ಅವರಲ್ಲ, ಅವರು ಐರೇನ್ನಿ ಕೊಟ್ಟಿದ್ರು, ದೇವಕ ಬನ್ನಿ ಕೊಟ್ಟಿವ್ನಿ.
ಎಲ್ರ ಮುಂದೆ ಹೇಳಿ ನಾನು ಮರ್ಯಾದೆ ಹೋಗ ಕಳೀತ್ಯಾ?
ಅಣ್ಣ ತಕೊಳ್ಳೋಣ.
ಇದೇ ಲೆವೆಲ್ ಮೇಂಟೈನ್ ಮಾಡಿದ್ರೆ ಸತ್ ಮೇಲೆ ಶಿಲೆ ನಿಲ್ಸೋದ್ ಗ್ಯಾರಂಟಿ ಈ ಜನ. ನಮಸ್ಕಾರ. ಯಾರು
ನೋಡ್ದೆ ಅವನ? ನಿನ್ ದೊಡ್ಡ ಮನೆ ಕೆಲ್ಸ ಕಿತ್ಕೊಂಡಿದ್ದು ಅಲ್ದೆ ಈಗ ನಿನ್ ಸ್ಟೈಲೇ ರೀಮೇಕ್ ಮಾಡ್ತಾವನೆ.
ಕಾಗೆ ಕೋಗಿಲೆ ಆಗಕ್ಕಾಗತ್ತೇನ? ನೋಡೋ, ನಮ್ಗೆ ತುಂಬಾ ಕೆಲ್ಸ ಇದೆ, ಬಾಚಿನ ಬಾ, ನಡಿ ನಡಿ ಮೋಹನ್, ಬಾ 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 ಬಾ.
ಅಣ್ಣ, ಈ ಡ್ರೆಸ್ ಕೊಡ್ಸಿದ್ಯಾ ಅಣ್ಣ?
ಅವನ್ ಮುಂದೆ ಯಾಕೆ ಹೇಳಿ ಮರ್ಯಾದೆ ಕಳೀತ್ಯಾ?
ಅದಕ್ಕೆ ನಾನ್ ಹೇಳ್ದಂಗೆ ಕೇಳ್ಬೇಕು.
ಏನ್ ಮಾಡ್ಬೇಕಪ್ಪ?
ನೀನು ಅವನ ಮುಂದೆ ಅದೇ ತರ ಪೋಸ್ ಕೊಡ್ಬೇಕು. ಕೊಡ್ತೀನಿ ಅಣ್ಣ, ಈಗ ಕೂತ್ಕೊಳ್ಳೋಣ.
ಲೋಟ ತಗೊಳ, ಹಂಗೆ ಪೇಪರ್ ಕೊಡು.
ತಗೊಳ್ಳೋಣ, ಬರೀ ಫೋಟೋ ನೋಡೋಣ.
ಓದಕ್ ಬರಲ್ವಾ? ಫೋಟೋ ತಾನೆ ನೋಡೋಣ ಬಿಡು.
ಒಂದ್ ಮಸಾಲೆ ಟೀ ಕೊಡಪ್ಪ.
ಅಣ್ಣಂಗೊಂದು 6 ಲಿಕ್ಸು
ಏ 7ಕ್ಕೆ ಹೇಳು, ಟೋಟ್ಲ ಮಿಕ್ಸ್ ಮಾಡ.
ಆಯ್ತು, 8 ಲಿಕ್ಸ್ ಸಾಕು. ಅಣ್ಣ, ನಿಂಗೇನ್ ಕಾಲಿಲ್ವಾ?
ಯಾಕಿಲ್ಲ?
ಅವ್ನು ನೋಡಲಿ, ಅದು ಇನ್ನೂ ಜೋರಾಗಿ ಅಲ್ಲಾಡ್ಸೋಣ.
ಟೀ ಕ್ಯಾನ್ಸಲ್ ಅಪ್ಪ.
ಲೇ ಮಳವಳ್ಳಿ, ಮರ್ಯಾದೆಯಿಂದ ಹೋಗ್ತಾ ಇದ್ದವನ್ನ ಕರ್ಕೊಂಬಂದು ಈ ರೇಂಜ್ ಮಾಡ್ಬಿಟ್ಟಲ್ಲೋ. ಅಯ್ಯೋ, ನಿನ್ ಮನೆ ಕಾಯುವಾಗಲೇ ನಿನ್ನ ಸಾವು ನನ್ನ ಕೈಯಲ್ಲಿ ಕಣ, ನೋಡ್ಕೋತಾರ. ಅಮ್ಮ ಅಯ್ಯ ಅಮ್ಮ, ಹೆಂಗು ಕಾರ್ಪೊರೇಷನ್ ರೇಂಜಿಗೆ ಬಂದಿದ್ದೀನಿ, ಎಲ್ಲ ಚೆಲ್ಬಿಡಯ್ಯ. ಇದೆಲ್ಲ ನನಗೆ ಬೇಕಿತ್ತ? ನಮಸ್ಕಾರ ಅಣ್ಣ, ತುಂಬಾ ಸಂತೋಷ ಅಪ್ಪ.